ನಮಸ್ಕಾರ
ಆ, ನಮಸ್ಕಾರ. ಆ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ಸರ್, ನಿಮ್ಮ ಪರಿಚಯ ಮಾಡ್ಕೊಡಿ, ನಿಮ್ಮ ಹೆಸರೇನು?
ಆ, ನಾನು ಡಿ ಆರ್ ಕುಮಾರಸ್ವಾಮಿ ಅಂತ, chief environmental officer retired, Karnataka State Pollution Control Board.
ಹಾಂ ಹಾಂ
ಮೂವತ್ತ್ನಾಲ್ಕು ವರ್ಷ ಸರ್ವಿಸ್ ಆಗಿದೆ. ಅದಾದಮೇಲೆ ರಿಟೈರ್ಡ್ ಆಗಿ ಈಗ ಒಂದು ಆ, ಪ್ರಕೃತಿ ಇನ್ಸ್ಟಿಟ್ಯೂಟ್ ಆಫ್ ಎನ್ವೈರ್ಮೆಂಟಲ್ ಸ್ಟಡೀಸ್ ಅಂತ ಒಂದು ಎನ್ ಜಿ ಒ ನಡೆಸ್ತಾ ಇದ್ದೀವಿ. ಅದು ಸಾರ್ವಜನಿಕರಿಗೆ ಫ್ರೀಯಾಗಿ ಟ್ರೈನಿಂಗ್ ಕೊಡ್ತಾ ಇರೋದು, ಪರಿಸರದ ಬಗ್ಗೆ ಟ್ರೈನಿಂಗ್ ಕೊಡ್ತಾ ಇರೋದು. ಇವತ್ತು ನಾವು ಆ, ಅನುಗನಾಳು ಹಾಸನ ಡಿಸ್ಟಿಕ್ನ ಹಳ್ಳಿಗೆ ಬಂದಿದ್ದೀವಿ. ಅನು ಆ, ಅನುಗನಾಡಿನ ಅಂದರೆ ಕಾಡು ಮತ್ತೆ ಇರೋ ಊರು ಅಂತಲೇ ಹೇಳ್ಬೋದು.
ಹಾಂ
ಒಂದೇ ಮನೆ ಇದೆ, ಆದರೆ ಸುತ್ತ ನೋಡಿ ಫುಲ್ಲು ಕಾಡಿದೆ. ಸೊ ಈ ಕಾಡುಗಳು ಇದ್ರೇ ನಾವು ಮಾನವರು ಇರೋದಕ್ಕೆ ಸಾಧ್ಯ. ಅಂದರೆ ಮರಗಿಡಗಳು ಇರಬೇಕು ಫಸ್ಟು, ಆಮೇಲೆ ಮನುಷ್ಯ ಇರೋದಕ್ಕೆ ಸಾಧ್ಯ. ಸೊ ಅದನ್ನು ಮರೆತು ಮನುಷ್ಯ ಹೊಸ ವರ್ಷವನ್ನು ಬೀರ್ ಕುಡಿಯೋದು, ಬ್ರ್ಯಾಂಡಿ ಕುಡಿಯೋದು ಎಲ್ಲ ಮಾಡ್ತಾನೆ. ಅದನ್ನು ಬಿಟ್ಟು ನೀವು ಪರಿಸರದೊಂದಿಗೆ ನೀವು ಹೊಸ ವರ್ಷನ ಆಚರಿಸಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಇಲ್ಲಾಂದರೆ ನೀವು ಕೃತಕವಾಗಿ ತಯಾರಾದ ಮದ್ಯ ಕುಡಿಯೋದು, ಮದ್ಯ ಕುಡ್ದಾದ್ಮೇಲೆ ನೀವು ಮನುಷ್ಯರ ಥರ ಇರಲ್ಲ, ಸೊ ಪ್ರಾಣಿಗಳ ಥರ ಆಡ್ತೀರ. ಸೊ ಆದಷ್ಟು ಹಾಳು ಮಾಡ್ತೀರ ಅವಾಗ. ಸೊ ಅದನ್ನು ಬಿಟ್ಬಿಟ್ಟು ಕಾಡಿನ ಮಧ್ಯದಲ್ಲಿ ಈ ಥರ ಬಂದು ಈ ಆ ಊರಿಗೆ ಬಂದರೆ ಸಾಕು, ಆ ಹಳ್ಳಿಗಳಿಗೆ, ಅದು ಹಳ್ಳಿ ಕಾಡಿನ ಮಧ್ಯದಲ್ಲೇ ಇರುತ್ತೆ. ಅದು ಎಸ್ಪೆಷಲಿ ನೀವು ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ಸಾಗರ್ ಆತ ಕಡೆ ಆತ ಅಂಥ ಕಡೆ ಹೋದರೆ ಅಲ್ಲೆಲ್ಲ ಸುತ್ತಲೂ ಫುಲ್ಲು ಕಾಡಿರುತ್ತೆ. ಕಾಡಿನ ಮಧ್ಯನೂ ಸಹ ನೀವು ಎಂಜಾಯ್ ಮಾಡ್ಬೋದು ಪ್ರಕೃತಿಯನ್ನು. ಸೊ ಇಲ್ಲಿ ನಾವು ಆ, ಆ, ಕಾಡು ಶಾಲೆ ಅಲ್ವಾ, ಕಾಡು ಶಾಲೆಯ ಕ್ರಾ ಕಾಡು ಕೃಷಿಕರ ಶಾಲೆ ಅನ್ನೋದಕ್ಕೆ ಬಂದಿದ್ದೀವಿ.
ಕಾಡು ಕೃಷಿಕರ ಶಾಲೆ.
ಆ ಹಳ್ಳಿಗರೆಲ್ಲ ಸೇರಿಬಿಟ್ಟು ಅವರ ಒಂದು ಎಕರೆ, ಎರಡು ಎಕರೆ, ಇಪ್ಪತ್ತೈದು ಎಕರೆ ಇಲ್ಲಿ ಆ, ವಿವಿಧ ರೀತಿಯ ಆ, ಮರಗಿಡಗಳನ್ನು ಬೆಳೀತಾರೆ. ಅದನ್ನು ಇಂಗ್ಲೀಷ್ನಲ್ಲಿ ಬಯೋಡೈವರ್ಸಿಟಿ ಅಂತ ಹೇಳ್ಬೋದು, ಸೊ ಅಥವಾ ಜೈವಿಕ ಪರಿಸರ ಅಂತಲೂ ಹೇಳ್ಬೋದು. ಸೊ ಜೈವಿಕ ಪರಿಸರದ ಮಧ್ಯೆ ನಿಂತ್ಕೊಂಡು ನಾವು ಹೊಸ ವರ್ಷವನ್ನು ಆಚರಿಸೋದು. ಓ ಬೀರ್ ಕುಡಿಯೋದ್ ಬದಲಿ ಕಬ್ಬಿನ ಹಾಲು ಕುಡಿಬೋದು. ಸೊ ಇನ್ನೇನೋ ತಿನ್ನೋದ್ ಬದಲಿ ಬೇಯಿಸಿರೋದನ್ನ ಸೊ ಹಳ್ಳಿಗಳಲ್ಲಿ ಮಾಡ್ತಕ್ಕಂತಹ ಆರ್ಗ್ಯಾನಿಕ್ ಫುಡ್ ತಿಂದ್ಬಿಟ್ಟು ಆರೋಗ್ಯವನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಬೋದು. ಸಿಟಿಗಳಲ್ಲೆಲ್ಲ ನೀವು ಪಾನಿಪುರಿ ತಿಂತೀರಾ, ಬೇಲ್ಪುರಿ ತಿಂತೀರಾ, ಆದರೆ ಒಂದು ಯಾವ ರೀತಿ ಮಾಡ್ತಾರೆ ಅಂತ ನಿಮಗೆ ಗೊತ್ತಿಲ್ಲ. ಸೊ ಆಮೇಲೆ ಅದಕ್ಕೆ ಕೆಲವು ಬಣ್ಣಗಳನ್ನು ಬೇರೆ ಸೇರಿಸ್ತಾರೆ. ಇತ್ತೀಚಿನ ಪತ್ರಿಕೆಗಳಲ್ಲಿ ಬಣ್ಣಗಳಿಂದ ಕ್ಯಾನ್ಸರ್ ಬಂದಿದೆ ಅಂತ ಆ, ಕರ್ನಾಟಕವೇ ಸರ್ಕಾರವೇ ಆ, ಗೋಬಿ ಮಂಚೂರಿಗೆ ಬಣ್ಣ ಹಾಕೋಂಗಿಲ್ಲ, ಮತ್ತು ಇನ್ನೊಂದು ಯಾವುದೋ ತಿಂಡಿಗೆ ಬಣ್ಣ ಹಾಕಂಗಿಲ್ಲ ಅಂತ ಹೇಳ್ತಾರೆ. ಆ, ಯಾಕಂದರೆ ಬಣ್ಣಗಳನ್ನು ತಿನ್ನೋದ್ರಿಂದ ನಮಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇರುತ್ತೆ. ಆದರೆ ನಾವು ನ್ಯಾಚುರಲ್ ಆಗಿ ಜೈವಿಕ ವಸ್ತುಗಳನ್ನು, ಆರ್ಗ್ಯಾನಿಕ್ ವಸ್ತುಗಳನ್ನು ತಿನ್ನೋದ್ರಿಂದ ಯಾವ ಥರದ ಕಾಯಿಲೆಗಳು ಬರಲ್ಲ, ಪ್ಲಸ್ ಆರೋಗ್ಯವೂ ಚೆನ್ನಾಗಿರುತ್ತೆ.
ಆ ಹಳ್ಳಿ ಕಡೆ ನೀವು ನೋಡಿ ಆ್ಯಕ್ಚುಲಿ ಅವರು ಎಷ್ಟು ಆರೋಗ್ಯವಾಗಿರ್ತಾರೆ. ಇದಕ್ಕೆ ಒಂದು ಕಾರಣ ಅವರು ಆರ್ಗ್ಯಾನಿಕ್ ವಸ್ತುಗಳನ್ನು ಮಾತ್ರ ತಿಂತಾರೆ ಬೇಯಿಸ್ಕೊಂಡು. ಎರಡನೇ ಕಾರಣ, ಇಲ್ಲಿ ಗಿಡ ಮರಗಳ ಮಧ್ಯೆ ಇರೋದ್ರಿಂದ ಅವರಿಗೆ ಆಮ್ಲಜನಕ ಅತ್ಯಂತ ಹೆಚ್ಚು ಇರುತ್ತೆ. ಆ, ಸಾಮಾನ್ಯವಾಗಿ ಹಳ್ಳಿ ಕಡೆ ಅರಳಿ ಮರ ಹಾಕಿರ್ತಾರೆ. ಅರಳಿ ಮರಗಳು ಇಪ್ಪತ್ನಾಲ್ಕು ಗಂಟೆಗಳವರೆಗೂ ಆಕ್ಸಿಜನ್ ಕೊಡುತ್ತೆ ಅಂತ ಸೈಂಟಿಫಿಕ್ ವರದಿನೂ ಹೇಳುತ್ತೆ. ಹಾಗಾಗಿ ನಮ್ಮ ಹಳ್ಳಿಯ ಜನರೆಲ್ಲರೂ ಎಲ್ಲ ಹಳ್ಳಿಗಳಲ್ಲೂ ಒಂದ್ ಎರಡು ಮೂರಾದ್ರೂ ಅರಳಿ ಕಟ್ಟೆಗಳಿರ್ತಾ ಇತ್ತು. ಅರಳಿ ಕಟ್ಟೆಗಳಿಂದ ಆರೋಗ್ಯ ಇಂಪ್ರೂವ್ ಆಗ್ತಾ ಇತ್ತು. ಸೊ ನೀವು ಬಂದು ಸೈಂಟಿಫಿಕ್ ಆಗಿ ಸ್ಟಡಿ ಮಾಡಿದ್ರೆ ಈ ಮನುಷ್ಯ ಈ ಭೂಮಿ ಮೇಲೆ ಫಸ್ಟಿಗೆ ಬಂದಿಲ್ಲ. ಫಸ್ಟ್ ಬಂದಿರೋದು ಗಿಡ ಮರಗಳೇ. ಗಿಡ ಮರಗಳು ಬಂದಿರೋದು, ಆಮೇಲೆ ಅದು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗಿರೋದು, ಆಮೇಲೆ ಆಕ್ಸಿಜನ್ ಬಿಡುಗಡೆ ಆಗಿರೋದು. ಇವತ್ತಿನ ಇಪ್ಪತ್ತೊಂದು ಪರ್ಸೆಂಟ್ ಆಕ್ಸಿಜನ್ ಏನಿದೆ ಅದು ಗಿಡ ಮರಗಳಿಂದ ಬಂದಿರೋದು ಆ್ಯಕ್ಚುಲಿ. ಸೊ ಆಕ್ಸಿಜನ್ ಇಲ್ಲ ಅಂದರೆ ಯಾವುದೇ ಜೀವಿಯು ಬದುಕಲು ಸಾಧ್ಯನೇ ಇಲ್ಲ. ಅದ್ರ ಜೊತೆಗೆ ಮನುಷ್ಯನು ಸಹ, ಈ ಮನುಷ್ಯನು ಸಹ ಈ ಪರಿಸರದಲ್ಲಿ ಒಂದು ಜೀವಿ, ಅವನ ಬದುಕು ಸಾಧ್ಯ ಇಲ್ಲ. ಹಾಗಾಗಿ ಈ ಕಾಡುಗಳನ್ನು ನಾವು ರಕ್ಷಣೆ ಮಾಡಬೇಕಾಗಿದೆ. ಇಡೀ ಪ್ರಪಂಚದಲ್ಲಿ ಹೇಳುತ್ತೆ ಮಿನಿಮಮ್ ಮೂವತ್ತ್ಮೂರು ಪರ್ಸೆಂಟ್ ಕಾಡಿರಬೇಕು ಅಂತ. ಆದರೆ ಏನು ಮಾಡೋದು, ಕಾಡುಗಳನ್ನು ಕಡಿತಾರೆ, ಆ ಹೊಲ ಗದ್ದೆಗಳನ್ನು ಮಾಡ್ಕೊತಾರೆ, ಕಾಡುಗಳನ್ನು ಕಡಿತಾರೆ, ಮನೆಗಳನ್ನು ಕಟ್ಕೊತಾರೆ. ಸೊ ಜನಸಂಖ್ಯೆ ಹೆಚ್ಚಿದಂತೆಲ್ಲ ಕಾಡುಗಳನ್ನು ಕಡಿತಾ ಇದ್ದಾರೆ. ಹಾಗಾಗಿ ಕಾಡುಗಳು ಕಡಿಮೆ ಆಗಿದೆ. ಇತ್ತೀಚಿನ ದಿನಗಳ ವರದಿಯ ಪ್ರಕಾರ ಭಾರತದಲ್ಲಿ ಕೇವಲ ಇಪ್ಪತ್ತು ಪರ್ಸೆಂಟ್ ಕಾಡಿದೆ. ನಾನು ಹೇಳ್ದಂಗೆ ಮೂವತ್ತ್ಮೂರು ಪರ್ಸೆಂಟ್ ಇರಬೇಕಾಯ್ತು. ಸೊ ಹಾಗಾಗಿ ಕಾಡುಗಳನ್ನು ಹೆಚ್ಚು ಹೆಚ್ಚು ಮಾಡಬೇಕಂದ್ರೆ ನಾವು ಕಾಡು ಕೃಷಿಕರ ಶಾಲೆಗೆ ನಾವು ಎಲ್ಲ ಹಳ್ಳಿಗಳಲ್ಲೂ ಮಾಡ್ ಮಾಡಬೇಕಾಗುತ್ತೆ.
ಶಾಲೆ.
ಎಲ್ಲ ಹಳ್ಳಿಗಳ ಮಟ್ಟದಲ್ಲಿ ಕಾಡು ಕೃಷಿಕರ ಶಾಲೆ ಮಾಡೋದ್ರಿಂದ ವಿವಿಧ ರೀತಿಯ ಬಯೋಡೈವರ್ಸಿಟಿಯ ಗಿಡಗಳನ್ನು ಬೆಳೆಸೋದ್ರಿಂದ ಆರೋಗ್ಯವೂ ಹೆಚ್ಚಾಗುತ್ತೆ. ಹಾಗೂ ಮುಂದಿನ ಪೀಳಿಗೆಯವರಿಗೂ ಸಹ ವಿವಿಧ ಮರಗಳನ್ನು ಅದರಲ್ಲಿ ಬೆಳೆಸ್ತಾರೆ. ಸೊ ಆ ಮರಗಳ ಹೆಸರುಗಳು, ಅವುಗಳ ಸೈಂಟಿಫಿಕ್ ಹೆಸರುಗಳು, ಸೊ ಅವುಗಳಿಂದ ಬರತಕ್ಕಂಥ ಫಲಗಳು, ಆ ಫಲಗಳಿಂದ ನಮ್ಮ ಮನುಷ್ಯನ ಮೇಲೆ ಆಗ ಆರೋಗ್ಯದ ಮೇಲೆ ಆಗತಕ್ಕಂತಹ ಪಾಸಿಟಿವ್ ಗುಣಗಳು, ಇವೆಲ್ಲವನ್ನು ನಮ್ಮ ಮುಂದಿನ ಪೀಳಿಗೆಯವರಿಗೆ ಬಿಡಬೇಕು ಅಂದರೆ ಎಲ್ಲ ಹಳ್ಳಿಗಳಲ್ಲೂ ಮಿನಿಮಮ್ ಒಂದು ಹತ್ತು ಕಾಡು ಕೃಷಿಕರ ಶಾಲೆಗಳಿರಬೇಕು. ಅದನ್ನು ನಡೆಸಕ್ಕನ್ ನಡೆಸುತ್ತಾ ಇದ್ದಾರೆ ಈಗ ಅವರು ಸ್ವಂತ ದುಡ್ಡಿಂದ ನಡೆಸ್ತಾ ಇದ್ದಾರೆ. ಇದನ್ನು ಎಲ್ಲ ಸರ್ಕಾರಗಳೇ ಇದನ್ನು ಕಂಪಲ್ಸರಿ ಮಾಡಬೇಕು. ಕಾಡು ಕೃಷಿಕರಿಗೆ ಏನಾದರೂ ಅವರಿಗೆ ಫೈನಾನ್ಷಿಯಲ್ ಸಪೋರ್ಟನ್ನು ಕೊಡಬೇಕಾಗುತ್ತೆ, ಅಥವಾ ಅವ್ರು ಬೆಳೆದಿರ್ತಕ್ಕಂಥದ್ದನ್ನು ಸರ್ಕಾರ ಪರ್ಚೇಸ್ ಮಾಡಿ ಅದನ್ನು ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥದ್ದನ್ನು ನಾವು ಮಾಡ್ಬೋದು. ಯಾಕಂದರೆ ಕಾಡು ಕೃಷಿಕರು ಯಾವುದೇ ಪೆಸ್ಟಿಸೈಡು, ಯಾವುದೇ ರಸಗೊಬ್ಬರ ಯಾವುದನ್ನು ಉಪಯೋಗ ಮಾಡೋದಿಲ್ಲ. ಯಾವುದು ಜೈವಿಕ ವಸ್ತುಗಳಿದಾವೋ ಅದರ ಕಾಂಪೋಸ್ಟನ್ನು ಮಾತ್ರ ಅವರು ಉಪಯೋಗ ಮಾಡ್ತಾರೆ. ಮತ್ತು ಯಾವುದೇ ಪೆಸ್ಟಿಸೈಡ್ಗಳನ್ನು ಅವರು ಯಾವುದೇ ಗಿಡಗಳ ಮೇಲೆ ಸಿಂಪಡಿಸುವುದಿಲ್ಲ. ಹಾಗಾಗಿ ಅದರಿಂದ ಬೆಳೆದ ಬೆಳೆಗಳಿಂದ ಬೆಳೆದ ಊಟವನ್ನು ತಿಂದರೆ ನಮಗೆ ಯಾವುದೇ ಅಡ್ಡ ಪರಿಣಾಮಗಳು ಬೀರೋದೇ ಇಲ್ಲ. ಸೊ ಅಲ್ಲದೆ ಇತ್ತೀಚಿನ ಒಂದು ಕಾಡು ಕೃಷಿಕರ ಶಾಲೆ ಎರಡು ಅದನ್ನು ವಿಸಿಟ್ ಮಾಡಿದ್ವಿ. ಅಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂದರೆ ಪ್ರತಿಯೊಂದು ನೀರು ಅಂದರೆ ಅವರ ಪ್ರದೇಶದಲ್ಲೇ ಇಪ್ಪತ್ತೈದು ಎಕರೆ ಇದೆ, ಅದು ಬಿಟ್ಟು ರೋಡಿಂದ ಹರಿಯೋ ನೀರನ್ನೆಲ್ಲ ಅವರು ಸಂಗ್ರಹಣೆ ಮಾಡಿದ್ದಾರೆ. ಸಂಗ್ರಹಣೆ ಮಾಡಿ ಅಲ್ಲಿ ಮೀನು ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಸೊ ಮೀನು ಸಾಗಾಣಿಕೆ ಮಾಡುವ ತೊಟ್ಟಿಗಳು ಇದ್ದಾವೆ, ಅದೇ ರೀತಿ ರೀಚಾರ್ಜಬಲ್ ತೊಟ್ಟಿಗಳು ಇದ್ದಾವೆ.
ಹದಿನೆಂಟಿದ್ದಾವೆ.
ಹಾ ಆ ತೊಟ್ಟಿಗಳ ಮೂಲಕ ಅವರು ಬೋರ್ವೆಲ್ಗಳನ್ನ ರೀಚಾರ್ಜ್ ಮಾಡ್ತಾರೆ. ಸೊ ಅವರು ಒಂದೇ ಬೋ ಬೋರ್ವೆಲ್ ರೀಚಾರ್ಜ್ ಆಗಿಲ್ಲ, ಪಕ್ಕದಲ್ಲಿ ಇರ್ತಕ್ಕಂಥ ಐದಾರು ಬೋರ್ವೆಲ್ಗಳು ರೀಚಾರ್ಜ್ ಆಗಿದ್ದಾವೆ. ಹಾಗಾಗಿ ಬೋರ್ವೆಲ್ ರೀಚಾರ್ಜಿಂಗ್ ಅಂತೂ ತಮಿಳ್ನಾಡಲ್ಲಿ ಕಂಪಲ್ಸರಿ ಮಾಡಿದ್ದಾರೆ, ಬೆಂಗಳೂರಿನಲ್ಲೂ ಕಂಪಲ್ಸರಿ ಇದೆ. ಆದರೆ ಬರೀ ಹತ್ತು ಪರ್ಸೆಂಟ್ ಮನೆಗಳು ಮಾತ್ರ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ಕೊಂಡಿದ್ದಾರೆ. ಸೊ ಮಳೆಯ ನೀರು ಟೆರೆಸ್ ಮೇಲೆ ಬಿದ್ದ ನಂತರ ಅದು ಅಷ್ಟು ಕೊಳೆಯಾಗಿರೋದಿಲ್ಲ ಅಥವಾ ಅಷ್ಟು ಮಲಿನವಾಗಿರೋದಿಲ್ಲ. ಅದನ್ನು ನಾವು ನೇರವಾಗಿ ಓಪನ್ ವೆಲ್ಗೆ ಬಿಡ್ಬೋದು. ಓಪನ್ ವೆಲ್ಲಿಂದ ನೇರವಾಗಿ ಅದು ಬೋರ್ವೆಲ್ಗಳು ರೀಚಾರ್ಜ್ ಆಗುತ್ತೆ. ಇಲ್ಲಾಂದರೆ ನೇ ಶುದ್ಧವಾದ ಮಳೆ ನೀರು ಚರಂಡಿಗಳು ಹರಿಯುತ್ತೆ. ಬೆಂಗಳೂರಿನಲ್ಲಿರುವ ಎಲ್ಲ ಚರಂಡಿಗಳಲ್ಲೂ ಮಲಿನ ನೀರು ಹರಿತಾ ಇರುತ್ತೆ. ಶುದ್ಧವಾದ ನೀರು ಚರಂಡಿಗೆ ಹರಿದಾಗ ಶುದ್ಧವಾದ ನೀರು ಸಹ ಮಲಿನವಾಗುತ್ತೆ. ಸೊ ಮಲಿನ ನೀರು ಸೀದಾ ಬೆಂಗಳೂರಿನಲ್ಲಿರುವ ಸುಮಾರು ಐವತ್ತು ಕೆರೆಗಳಿಗೆ ಈ ಮಲಿನ ನೀರು ಹರಿತಿದೆ ಅಂತ ಒಂದು ವರದಿ ಹೇಳುತ್ತೆ. ಬೆಳ್ಳಂದೂರು ಕೆರೆ ಇದೆ, ಅಲ್ಲೂ ಯಾವಾಗಲೂ ನೊರೆ ಬರುತ್ತೆ. ಆ ಬೈರಮಂಗಲ ಕೆರೆ ಇದೆ, ಅಲ್ಲೂ ನೊರೆ ಬರುತ್ತೆ. ಸೊ ಅದು ಯಾಕೆ ನೊರೆ ಬರುತ್ತೆ ಅಂದರೆ ಬೆಂಗಳೂರಿನಿಂದ ಜನ ಏನು ಕುಡಿದು ನೀರನ್ನು ಬಿಡ್ತಾರೆ, ಟಾಯ್ಲೆಟ್ ನೀರು ಬಿಡ್ತಾರೆ, ಕಿಚನ್ ನೀರು ಬಿಡ್ತಾರೆ. ಆ ನೀರೆಲ್ಲವೂ ಹರಿದು ಆ ಕೆರೆಗಳಿಗೆ ಹೋಗಿ ಕೆರೆಗಳಲ್ಲಿ ಮೀನುಗಳೇ ಇಲ್ಲ. ಯಾಕಂದ್ರೆ ಅಲ್ಲಿ ಆರ್ಗ್ಯಾನಿಕ್ ಮ್ಯಾಟ್ರ್ ಜಾಸ್ತಿ ಆಗಿದೆ, ಹಾಗಾಗಿ ಯಾವುದೇ ಮೀನು ಬದುಕಿಲ್ಲ. ಅಲ್ಲದೆ ಆಗಾಗ ನಾವು ಕೆಲವು ಕೆರೆಗಳಲ್ಲಿ ಆ ಮೀನುಗಳ ಮರಣ ಹೋಮ ಆಗುವುದನ್ನು ನಾವು ಕಾಣ್ತೇವೆ. ಇದಕ್ಕೆ ಕಾರಣ ಆ ಮನುಷ್ಯನ ಇಂದ ಹರಿದು ಬರುವ ಕಲುಷಿತ ನೀರು ಕೆರೆಗಳಿಗೆ ಹರಿಯೋದ್ರಿಂದ ಮೀನುಗಳು ಸಾಯ್ತವೆ. ಅಲ್ಲದೆ ಮನುಷ್ಯ ದಿನ ಸ್ನಾನ ಮಾಡ್ತಾನೆ. ದಿನ ಸ್ನಾನ ಮಾಡೋದ್ರಿಂದ ಹಾಗೂ ಬಟ್ಟೆ ಒಗೆಯೋದ್ರಿಂದ ಸೋಪು ಅಥವಾ ಮಾರ್ಜಕವಾದ ಆ ಮಲಿನ ನೀರು ಕೆರೆಗಳನ್ನು ತಲುಪುತ್ತೆ. ಆಗ ಕೆರೆಗಳಲ್ಲಿ ಆಗಾಗ ಸೋಪಿನ ನೊರೆ ಬರುತ್ತೆ. ನೀವು ಪೇಪರ್ನಲ್ಲಿ ನೋಡಿರ್ಬೋದು, ಬೆಳ್ಳಂದೂರು ಕೆರೆಯು ಆ ಮುನ್ನೂರು ಎಕರೆ ಪ್ರದೇಶದಲ್ಲಿ ಅಲ್ಲಿ ಸುಮಾರು ನಲವತ್ತು ಲಕ್ಷ ಜನ ವಾಸ ಮಾಡ್ತಾರೆ. ಅವರು ಬಟ್ಟೆ ಒಗೆದ ನೀರು ಅಥವಾ ಲಾಂಡ್ರಿಗಳ ನೀರು, ಅಲ್ಲದೆ ಸ್ನಾನ ಮಾಡಿದ ನೀರು, ಶಾಂಪುಗಳ ನೀರು ಎಲ್ಲ ಆ ಕೆರೆಗೆ ಹೋಗುತ್ತೆ. ಕೆರೆಯು ಗಾಳಿಗೆ ಅಲ್ಲಾಡುತ್ತೆ. ಅಲ್ಲಾಡಿದಾಗ ಮೊಸರು ಕಡಿಯೋ ಥರ ಆಗ ಆಗುತ್ತೆ. ಆಗ ಅಲ್ಲಿ ತುಂಬ ನೊರೆ ಬರುತ್ತೆ. ಆ ನೊರೆಯಿಂದಾಗಿ ಅಲ್ಲೊಂದು ಸೇತುವೆ ಇದೆ, ಆ ಸೇತುವೆನೇ ಮುಳುಗಡೆ ಆಗುತ್ತೆ ನೊರೆಯಿಂದ. ಅಂದರೆ ಆ ಕಡೆ ಏರಿಯಾದಿಂದ ಈ ಕಡೆ ಏರಿಯಾಕ್ಕೆ ಬರೋಕ್ಕೆ ಜನಗಳಿಗೆ ಆಗೋದೇ ಇಲ್ಲ. ಕಾರಣ ಅದು ನೊರೆಯಿಂದ ತುಂಬಿರುತ್ತೆ. ಇದಕ್ಕೆ ಕಾರಣ ಮಾನವನ ಚಟುವಟಿಕೆಗಳು. ಮಾನವನ ಚಟುಕಡೆ ಚಟುವಟಿಕೆಗಳಿಂದ ಅಥವಾ ಮಾನವನ ಜನಸಂಖ್ಯೆಯಿಂದ, ಜನಸಂಖ್ಯೆಯು ಈ ಮಲಿನಕ್ಕೆ ಒಂದು ಮುಖ್ಯ ಕಾರಣವಾಗಿದೆ. ಭಾರತದಲ್ಲಿ ಸುಮಾರು ದಿನಕ್ಕೆ ಒಂದು ಲಕ್ಷ ಜನ ಮಕ್ಕಳು ಹುಟ್ಟುತ್ತಾರೆ. ಸೊ ಅವರಿಗೆ ಎಲ್ಲರಿಗೂ ಆಹಾರ ಅಥವಾ ಊಟ ಅಥವಾ ನೀರು ಎಲ್ಲವನ್ನು ಕೊಡಬೇಕಾಗುತ್ತೆ. ಅವೆಲ್ಲವೂ ಈ ಇರೋ ಒಂದು ಭೂಮಿಯಲ್ಲೇ ಬರುತ್ತೆ. ಹಾಗಾಗಿ ನಾವು ಪಾಪ್ಯುಲೇಷನ್ನನ್ನು ಸಹ ನಾವು ಕಂಟ್ರೋಲ್ ಮಾಡಬೇಕಾಗುತ್ತೆ. ಅಲ್ಲದೆ ಸೈಂಟಿಫಿಕ್ ಆಗಿ ಬೆಳೆಗಳನ್ನು ಬೆಳಿಬೇಕಾಗುತ್ತೆ. ಹೆಚ್ಚಿನ ಪೆಸ್ಟಿಸೈಡ್ಗಳನ್ನು ನಾವು ಯೂಸ್ ಮಾಡ ಮಾಡದೆ ಹಾಗೆ ಬೆಳಿಬೇಕಾಗುತ್ತೆ. ಹಾಗಾಗಿ ನಮ್ಮ ಮುಂದಿನ ಪೀಳಿಗೆಯವರು ಯಾವಾಗಲೂ ಹಸಿರು ಪ್ರದೇಶದಲ್ಲಿ ಅವರು ವಾಸ ಮಾಡಬೇಕಂದ್ರೆ ಈ ಥರ ಕಾಡು ಕೃಷಿಕರ ಶಾಲೆಗಳನ್ನು ಹೆಚ್ಚು ಹೆಚ್ಚು ಅಭಿವೃದ್ಧಿ ಮಾಡಬೇಕಾಗುತ್ತೆ. ಸರ್ಕಾರವೇ ಫೈನಾನ್ಸ್ ಮಾಡಿ ಅಭಿವೃದ್ಧಿ ಮಾಡಿದ್ರೆ ಇನ್ನೂ ಅನುಕೂಲ. ಏಕೆಂದರೆ ಈ ಹಳ್ಳಿಯ ಜನರು ಅದನ್ನು ಮಾಡಬೇಕಾಗುತ್ತೆ. ಅವರಿಗೊಂದು ಕೆಲಸ ಅಂತ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವ್ರ ಮಕ್ಕಳುಗಳು ಅವರು ಎಲ್ಲ ಸಿಟಿಗೆ ಬರ್ತಾರೆ. ಸಿಟಿನಲ್ಲಿ ಅವರು ಇರೋ ಮರಗಳನ್ನು ಕಡಿದು ಅಲ್ಲಿ ನಾಡನ್ನು ಕಟ್ತಾರೆ. ಈಗ ಬೆಂಗಳೂರಿನಲ್ಲಿ ಒಂದು ವರದಿಯ ಪ್ರಕಾರ ಕೇವಲ ಎರಡು ಪರ್ಸೆಂಟ್ ಮಾತ್ರ ಕಾಡಿದೆ. ಸೊ ಮಿನಿಮಮ್ ಮೂವತ್ತ್ಮೂರು ಪರ್ಸೆಂಟ್ ಇರಬೇಕಂತ ಹೇಳುತ್ತೆ. ಸೊ ಆದರೆ ಮೂವತ್ತ್ಮೂರು ಪರ್ಸೆಂಟ್ ಇಲ್ಲ, ಹಳ್ಳಿಗಳಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಇದೆ. ಎಲ್ಲರೂ ಹಳ್ಳಿಗಳಿಗೆ ಬಂದು ರೆಸ್ಟ್ ತಗೊಳ್ಳೋದು ವಾಸಿ. ಯಾಕಂದರೆ ಸಿಟಿಗಳಲ್ಲಿ ಶುದ್ಧವಾದ ಗಾಳಿ ಸಿಗ್ತಾ ಇಲ್ಲ. ಶುದ್ಧವಾದ ಗಾಳಿ ಇಲ್ಲದೆ ಇರೋದ್ರಿಂದ ಅಲ್ಲಿರುವ ಎಲ್ಲ ಹಾಸ್ಪಿಟಲ್ಗಳು ತುಂಬಿವೆ. ಹಾಸ್ಪಿಟಲ್ಗಳು ತುಂಬಿರೋದಕ್ಕೆ ಕಾರಣ ನಾವು ತಿನ್ನುವ ಮಲಿನವಾದ ಆಹಾರ. ಸೊ ಹಾಗಾಗಿ ತಾವೆಲ್ಲರೂ ಹಳ್ಳಿಗೆ ಬನ್ನಿ, ಹೊಸ ವರ್ಷವನ್ನು ಹಳ್ಳಿಗಳಲ್ಲಿ ಆಚರಿಸಿ. ಮಾನವ ನಿರ್ಮಿತವಾದ ಡ್ರಿಂಕ್ಸ್ಗಳನ್ನು ಮಾಡಬೇಡಿ. ನ್ಯಾಚುರಲ್ಲಿಗೆ ಸಿಗುವ ನಿಂಬೆ ರಸ ಇರ್ಬೋದು ಅಥವಾ ಹಣ್ಣಿನ ರಸಗಳಿರ್ಬೋದು, ಅವನ್ನೆಲ್ಲ ಕುಡೀರಿ. ಅಥವಾ ಕಬ್ಬಿನ ಹಾಲಿರ್ಬೋದು, ಇವೆಲ್ಲ ಆರೋಗ್ಯಕ್ಕೆ ಉತ್ತಮವಾಗಿರ್ತವೆ. ಹಾಗಾಗಿ ಉತ್ತಮವಾದ ಕಲುಷಿತವಲ್ಲದ ಆಹಾರವನ್ನು ಸೇವಿಸಿ ತಾವೆಲ್ಲರೂ ಆರೋಗ್ಯವಾಗಿರುವುದೇ ಭಾರತದ ಆಸ್ತಿ ಅಂತ ನಾವು ಹೇಳ್ಬೋದು. ಯಾಕಂದರೆ ಹೆಚ್ಚು ಹೆಚ್ಚು ಕೆಮಿಕಲ್ಗಳನ್ನು ತಿನ್ನೋದ್ರಿಂದ ಹೆಚ್ಚು ಹೆಚ್ಚು ಅನಾರೋಗ್ಯಗಳು ಉಂಟಾಗುತ್ತವೆ. ಹಾಗಾಗಿ ಎಲ್ಲರೂ ಜೈವಿಕವಾಗಿ ಇರುವ ಗೊಬ್ಬರವನ್ನು ಉಪಯೋಗಿಸಿ ಹಾಗೂ ನ್ಯಾಚುರಲ್ ಆಗಿರ್ತಕ್ಕಂಥ ಪೆಸ್ಟಿಸೈಡ್ಗಳನ್ನು ಉಪಯೋಗಿಸಿ ಬೆಳೆದ ಆಹಾರವನ್ನು ತಿನ್ನಿ ಆದಷ್ಟು ತಮ್ಮ ಜೀವನವನ್ನು ಮರಗಳ ಕೆಳಗೆ ಅಥವಾ ಕಾಡುಗಳ ಮಧ್ಯದಲ್ಲಿ ಕಳೆಯೋದ್ರಿಂದ ಹೆಚ್ಚು ಆರೋಗ್ಯವಾಗುತ್ತೆ. ಇಷ್ಟೇಳಿ ತಮಗೆ ಹೊಸ ವರ್ಷದ ಶುಭಾಶಯವನ್ನು ಮತ್ತೊಮ್ಮೆ ಹೇಳುತ್ತಿದ್ದೇನೆ. ಎಲ್ಲರೂ ಸಂತೋಷವಾಗಿರಿ, ಎಲ್ಲರಿಗೂ ಸಂತೋಷವಾಗಲು ಬಿಡಿ. Thank you.
Thank you sir.